Karthik ತಂಗಿ ಮಗುವಿಗೆ tanisha ದುಬಾರಿ ಗಿಫ್ಟ್. ಬಿಗ್ ಬಾಸ್ ಮನೆಯ ಆಟಕ್ಕೆ ತೆರೆ ಬಿದ್ದಿದೆ. ದೊಡ್ಡ ಮನೆಯಲ್ಲಿ karthik ಮತ್ತು tanishaಗೆ ಉತ್ತಮ ಬಾಂಧವ್ಯ ಇತ್ತು. ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಆಗಿ ಹೈಲೈಟ್ ಆಗಿದ್ರು. ಈಗ ಶೋ ಮುಗಿದ ಮೇಲೂ ಕೂಡ karthik ಮತ್ತು tanisha ನಡುವಿನ ಫ್ರೆಂಡ್ಶಿಪ್ ಮುಂದುವರೆದಿದೆ. tanisha ಒಂದು ಹೆಜ್ಜೆ ಮುಂದೆ ಹೋಗಿ karthik ತಂಗಿ ಮಗುವಿಗೆ ದುಬಾರಿ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಸಂಗೀತ ಜೊತೆಗಿನ karthik lovey dovey matter ಗೊತ್ತೇ ಇದೆ. ಆದ್ರೆ tanisha ಜೊತೆಗಿನ karthik friendship ಅದೆಷ್ಟು ಪ್ಯೂರ್ ಎಂಬುದು ಗೊತ್ತಿದೆ. ಬಿಗ್ ಬಾಸ್ ಮನೆಯೊಳಗಿನ ಮುನಿಸನ್ನೆಲ್ಲ ಮರೆತು karthik ಮತ್ತು tanisha ಒಂದಾಗಿದ್ದಾರೆ. karthik ತಂಗಿ ಇತ್ತೀಚೆಗೆ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಹಾಗಾಗಿ ನೋಡಲು tanisha ವಿಸಿಟ್ ಮಾಡಿದ್ದಾರೆ. ಮೈಸೂರಿನಲ್ಲಿರುವ karthik ಸಹೋದರಿಯ ಮನೆಗೆ ಭೇಟಿ ಕೊಟ್ಟು ಮಗುವಿಗೆ ಚಿನ್ನದ ಉಂಗುರವನ್ನ ಗಿಫ್ಟ್ ಮಾಡಿದ್ದಾರೆ. ಕೆಲ ಸಮಯ ಅವರ ಕುಟುಂಬದೊಂದಿಗೆ ನಟಿ ಕಳೆದಿದ್ದಾರೆ. ಬಳಿಕ karthik ಸಹಾಯವನ್ನ ನಟಿ ಸ್ಮರಿಸಿದ್ದಾರೆ. karthik ಅವರು ತಮ್ಮ ಸಹೋದರಿ ಜೊತೆಗಿನ ಬಾಂಧವ್ಯವನ್ನ ಬಿಗ್ ಬಾಸ್ ಮನೆಯಲ್ಲಿ ಹೇಳ್ಕೊಂಡಿದ್ರು. ಫಿನಾಲೆ ಕೊನೆ ವಾರದಲ್ಲಿ ತಂಗಿಯನ್ನ ನೋಡಬೇಕು ಅಂತ ಹೇಳಿ ಬಿಗ್ ಬಾಸ್ಗೆ ಮನವಿ ಮಾಡಿ ಮಾತನಾಡಿದ್ರು. ದೊಡ್ಡಮನೆ ಆಟ ಗೆದ್ದ ಮೇಲೆ ತಂಗಿ ಮಗ ನನ್ನ ಲಕ್ಕಿ ಚಾರ್ಮ್ ಅಂತ ಹೇಳಿ karthik ಕೊಂಡಾಡಿದ್ರು. ಅವತ್ತು karthik bigg boss winner ಪಟ್ಟ ಗೆದ್ದಾಗ tanisha ಸಂಭ್ರಮಿಸಿದ್ರು. ಸ್ನೇಹಿತನ ಗೆಲುವನ್ನ ತನ್ನದು ಎಂಬಂತೆ ಖುಷಿ ಪಟ್ಟಿದ್ರು. ಅದೇನೇ ಇರಲಿ, tanisha ಎಲ್ಲವನ್ನೂ ಕೂಡ ಗಮನದಲ್ಲಿಟ್ಕೊಂಡು ಇದೀಗ ಮೈಸೂರಿಗೆ ಹೋಗಿ karthik ಕುಟುಂಬವನ್ನ ಭೇಟಿ ಮಾಡಿರುವುದಕ್ಕೆ ಫ್ಯಾನ್ಸ್ ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. Digital desk, public music.